ಹಾಯ್, ನಮಸ್ಕಾರ. ನಾನು ಈಗ ಭಾಗ್ಯವಂತಿ ದೇವಿಯ ಸಿಡಿ ಆಡುವ ಕಾರ್ಯಕ್ರಮಕ್ಕೆ ಕಲ್ಕೇರಿಗೆ ಹೋಗ್ತಾ ಇದ್ದೇನೆ. ಬಸಪ್ಪ ಕನಕಾಲ್ ಅವರು ಸಿಡಿ ಆಡುವರು. ಕಲ್ಕೇರಿಗೆ ಬಂದೇವಿ.
ಹಾಯ್ ಹಲೋ, ಇವಾಗ ನಾವು ಕಲಿಕೇರಿ ದೇವಸ್ಥಾನಕ್ಕೆ ಬಂದೇವಿ.
ಸುಮಾರು 2 ಗಂಟೆ ಆಗಿತ್ತು. ಆವತ್ತಿನಾಗ ಬೊಲೊರ ಇಳಿದು ಬಿಟ್ಟೇವಿ. ನಮ್ಮ ಹುಡುಗರೆಲ್ಲ ಮುಖ ಹೆಂಗಾಗ್ಯಾವ ಅಂತೇಳಿ ಮುಖ ಅದು ದೇವ್ರ ದರ್ಶನ ಮಾಡೋಕ್ಕೆ, ಭಾಗ್ಯವಂತಿ ದರ್ಶನ ಪಡೆಯೋಕ್ಕೆ ಗುಡಿಯಾಗ ಹೋದೆ.
ಇಲ್ಲಿ ಭಾಗ್ಯವಂತಿ ದೇವಸ್ಥಾನ.
ಧೂಳ್ಕಲ್ಲೇ ಹೋಗಿ ಭಾಗ್ಯವಂತಿ ದೇವಿಯ ದರ್ಶನ ಪಡೆದೆ. ಅಲ್ಲಿ ತೋರ್ಸಾಕತ್ತಿ ನಿಮ್ಗೆ ಇಡುವೆ. ಬೇಡಿದ ವರವನ್ನು ನೀಡುವ ಭಾಗ್ಯವಂತಿ ದೇವಿ, ಭಾಗ್ಯವಂತಿ ದೇವಿ, ಭಕ್ತರ ಕಷ್ಟವನ್ನು ದೂರು ಮಾಡುವ ಭಾಗ್ಯವಂತಿ ದೇವಿ ಮಾತಾಯಿ.
ಬರೋಟಿಗೆ ಎಲ್ಲರಿಗೂ ಹೊಟ್ಟೆ ಹಸ್ದಿತ್ತು.
ಮಧ್ಯಾಹ್ನ 2 ಗಂಟೆ ಆಗಿತ್ತು. ಎಲ್ಲರಿಗೂ ಹೊಟ್ಟೆ ಹಸಿದಿತ್ತು.
ಅದಕ್ಕೆ ಇವಾಗ ಬಂದು ಎಲ್ಲರೂ ಪದ್ಧತಿ ಇಲ್ಲಿ ಪ್ರಸಾದ ತಗೊಳಕತ್ತಾರ.
ಭಾಗಮ್ಮ ದೇವಿ ಸ್ಥಾನದಲ್ಲಿ ಅನ್ನ ಪ್ರಸಾದ ಇತ್ತು. ಎಲ್ಲರೂ ಹುಡುಗರೆಲ್ಲ ಅನ್ನ ಪ್ರಸಾದ ತೊಗೊಳಕತ್ತಿದ್ರು.
ಆ ಕಡೆ ಈ ಕಡೆ ಹೊಳ್ಳಾಡಕತ್ತಾರ.
ಈ ಕಡೆ ನಾವು ಅಡುಗೆ ಸಿದ್ಧತೆ ಮಾಡಾಕತ್ತಿದ್ದೀವಿ. ಒಲೆ ಅದು ಪೂಜೆ ಮಾಡೋದು. ಇವರು ನಮ್ಮ ಮಾವಗರು. ಇವು ಎಲ್ಲ ಕಾರ್ಯಕ್ರಮದಾಗ ಇವರೇ ಅಡುಗೆ ಮಾಡೋರು. ಒಲೆ ಪೂಜೆ ಮಾಡಾಕತ್ತಾರೆ. ಈ ಕಡೆ ಬದ್ನೆಕಾಯಿ, ಟಮಾಟಿ, ಉಳ್ಳಾಗಡ್ಡಿ ಹೊಳಾಕತ್ತಿದ್ರು. ಆ ಕಡೆ ಒಂದಿಷ್ಟು ಮಂದಿ ಕುಂದ್ರೋರು ಹಾಗೆ ಖಾಲಿ ಕೂತಿದ್ರು.
ಇಲ್ಲಿ ಸಿಡಿ ಆಡುವ ಸಿದ್ಧತೆಯನ್ನು ಇಷ್ಟಿದ್ರು.
ಮಾಡಾಕತ್ತೆಲ್ಲ ಜನ ಇದ್ದೇವೆ. ಅವ್ರು ಹೇಳ್ತಾರೆ, ಭಕ್ತರು ಯಾರ್ಯಾರು ನಿಮ್ಮ ಹರಕೆದಿಂತ್ರ ತಂದು ಚುರುಮುರಿ ಹಾರಿಸೋರಿಗೆ ಅವ್ರು ತಂದು ಚುರುಮುರಿ ಹಾಕನಾಕತ್ತಿದ್ರು.
ಸಿಡಿ ಆಡುವಾಗ ಹಾರ್ಸಕ್ಕೆ ಎಲ್ಲರೂ ಭಕ್ತರು ಬೇಡ.
ಎಲ್ಲರೂ ತಂದು ಚುರುಮುರಿ ಅಲ್ಲಿ ಇದ್ರಾಗ ಹಾಕಾಕತ್ತಿದ್ದೇವೆ.
ಭಕ್ತರು ತಮ್ಮ ಸ್ವಇಚ್ಛೆಯಿಂದ.
ಅವಾಗ ಅವರು ಆ ಗುಡಿ ಪೂಜಾರಿ ಆರತಿ ತಟ್ಟೆ ಅದು ರೆಡಿ ಮಾಡಿದರು. ಇವರು ಭಾಗಮ್ಮ ತಾಯಿಯ ದೇವಸ್ಥಾನ ಕೂತು ಭಾಗ್ಯವಂತಿ ದೇವಿಯ ಹಾಡು ಹಾಡಕತ್ತಾರ. ಎಷ್ಟು ಚಂದ ಅದ ಕೇಳ್ರಿ ಒಂದ್ಸತಿ ನೀವೆಲ್ಲ.
ಸರಿ.
ಇದು ಸಿಡಿ ಆಡುವ ಬಂಡಿ.
ಏ ಹೋಬರೇ ಬರ್ರಿ ಹುಡುಗ್ರೆ.
ಈ ಬಂಡಿ ತಗೊಂಡು ಹಿಂದೊಂದು ಲಕ್ಷ್ಮೀ ದೇವಿ ಗುಡಿ ಅದ, ಆ ಗುಡಿ ಬಲ್ಲಿ ತಗೊಂಡು ಹೋಗ್ತಾರ. ಅಲ್ಲಿದ್ದಂತ್ರ ಸಿಡಿ ಆಡ್ಕೊಂಡು ಮುಂದೆ ಬರ್ತಾರ.
ಸಿಡಿ ಆಡುವ ಸಿಡಿ ಬಂಡಿ ಎಲ್ಲರೂ. ಜೈ ಬಗಲೆ, ಜೈ ಬಗಲೆ.
ಸಿಡಿ ಆಡುವ ಭಕ್ತರು ತಮ್ಮ ಹರಕೆಯನ್ನು ಏನು ಬೇಡ್ಕೊಂಡಿರ್ತಾರ ಅನ್ನೋದು ಸಾರ್ವಜನಿಕ ಎದುರಲ್ಲಿ ಗುಡಿ ಪೂಜಾರಿಗಳು ಕೇಳಿ ಅವರಿಗೆ ಸಿಡಿ ಆಡುವ ಹುಕ್ಕುಗಳನ್ನು ಹಾಕ್ತಾರೆ.
ಪ್ರತಿ ಶುಕ್ರವಾರ ನಿನ್ನ ವ್ರತವ ಮಾಡಿ, ಭಕ್ತಿ ಪೂಜೆ ಮಾಡಿ, ಗುಡಿಗೆ ಬಂದೆ ಬೇಡಿ, ನಿನ್ನ ಕೊಂಡಾಡಿ ನಲಿದಾಡುವೆ ಸುಳ್ಳಿಗೆ ಕೊಡುವೆ ನೀ ಕಷ್ಟ, ನಿನ್ನ ನಾಮ ನಮಗೆ ಬಲು ಶ್ರೇಷ್ಠ.
ಆರು ತಟ್ಟೆ ತಗೊಂಡು ಸಿಡಿ ಆಡಕ್ಕೆ ಹೊಂಟ್ರು.
ಆಡುವೆ ನಾನು ಸಿಡಿಯಾಟ,
ಮೊಮ್ಮಗಳನ್ನ ಉಡ್ಯದಾಗ ತೊಗೊಂಡು ಸಿಡಿ ಆಡ್ತೀನಿ ಅಂತ ಹರಕೆ ಬೇಡ್ಕೊಂಡಿದ್ರು.
ನಿನ್ನ ನಂಬಿ.
ಮೊಮ್ಮಗಳು ಮತ್ತು ಚುರುಮುರಿ ಹಾರಿಸು ಚುರುಮುರಿ ತೊಗೊಂಡು ಕೇಸಿಂದ ಸಿಡಿ ಆಡಕ್ಕೆ ಹೊಂಟ್ರು.
ನಾವು ಕಣ್ಣಾರೆ ಅಂತೂ ನೋಡಿದಿಲ್ಲ, ಆದ್ರೆ ಕಿವಿಯಾರೆ ಅಂತೂ ಕೇಳಿದ್ದೇವೆ ದತ್ತುರ್ಗಿಯಾಗ ಆಡ್ತಾರೆ ಅನ್ನೋದು. ಈ ಕಲಿಕೇರಿಯಲ್ಲಿ ಸಿಡಿ ಆಡುವ ಕಾರ್ಯಕ್ರಮವನ್ನು ಕಣ್ಣಾರೆ ನಾವು ಕಂಡೇವಿ. ಅಲ್ಲಿ ತಾಯಿಯ ಮಹಿಮೆ ಭಾಳ ಇದೆ. ಎಲ್ಲ ಕಾರ್ಯಕ್ರಮ ಯಶಸ್ವಿ ಮಾಡಿ ಊಟ ಮಾಡ್ಕೊಂಡು ಮನೆಗೆ ಹೋಗೋದು.